ಬಳ್ಳಾರಿ ನಗರದ ಪತ್ರಿಕಾ ಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಂಡಂತಹ ಪತ್ರಿಕಾ ದಿನಾಚರಣೆಯನ್ನು ಮಹಾನಗರ ಪಾಲಿಕೆ ಮಹಾಪೌರರಾದಂತಹ ಮುಲ್ಲಂಗಿ ನಂದೀಶ್, ಲೀಡ್ಕರ್ ನಿಗಮದ ಅಧ್ಯಕ್ಷ ಮುಂಡರಗಿ ನಾಗರಾಜ್, ಸಮಾಜ ಸೇವಕ ಜಿಕೆ ಸ್ವಾಮಿ ಸೇರಿದಂತೆ ಹಲವು ಮುಖಂಡರು ಮತ್ತು ಹೋರಾಟಗಾರರು ಸೇರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದು, ನಂತರ ವೇದಿಕೆ ಮೇಲೆ ಮಹಾನಗರ ಪಾಲಿಕೆ ಮೇಯರ್ ಮುಲ್ಲಂಗಿ ನಂದೀಶ್ ಮಾತನಾಡಿದ್ದು, ಮಾಧ್ಯಮ ಸಂವಿಧಾನದ ನಾಲ್ಕನೇ ಅಂಗವಾಗಿದೆ. ಶಾಸಕಾಂಗ ಕಾನೂನುಗಳನ್ನು ರೂಪಿಸಿದರೆ ಕಾರ್ಯಾಂಗ ಅದನ್ನು ಜಾರಿಗೊಳಿಸುತ್ತದೆ, ನ್ಯಾಯಾಂಗ ಅದನ್ನು ಸಮರ್ಪಕ ರೀತಿಯಲ್ಲಿ ಕೆಲಸ ಮಾಡುವಂತೆ ನೋಡಿಕೊಳ್ಳುತ್ತದೆ. ಆದರೆ ಪತ್ರಿಕಾರಂಗ ಈ ಮೂರು ಕಂಬಗಳ ಮೇಲೆ ನಿಗಾ ಇಟ್ಟು ಅವರ ತಪ್ಪುಗಳನ್ನು ತಮ್ಮ ಮಾಧ್ಯಮದಲ್ಲಿ ಪ್ರಸ್ತುತಪಡಿಸುತ್ತಾ ಸರಿದಾರಿಗೆ ತರುವಲ್ಲಿ ಕೆಲಸ ಮಾಡುತ್ತಾ ಸಂವಿಧಾನದ ನಾಲ್ಕನೇ ಅಂಗವೆಂದೇ ಮಾಧ್ಯಮ ರಂಗ ಹೆಸರು ಪಡೆದುಕೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ಎಡಿಸಿ ಮೊಹಮ್ಮದ್ ಜುಬೇರ್, ಸಹಾಯಕ ವಾರ್ತಾ ಅಧಿಕಾರಿ ಗುರುರಾಜ್, ಮಾಜಿ ಸಚಿವ ಬಿ ಶ್ರೀರಾಮುಲು, ಮಹಾನಗರ ಪಾಲಿಕೆ ಉಪಮೇಯರ್ ಡಿ ಸುಕುಂ, ಮಾಜಿ ಮೇಯರ್ ರಾಜೇಶ್ವರಿ ಸುಬ್ಬರಾಯುಡು, ಪ್ರಭಂಜನ ಕುಮಾರ್, ರೈತ ಸಂಘದ ಸಂಗನಕಲ್ಲು ಕೃಷ್ಣಪ್ಪ, ದರೂರು ಪುರುಷೋತ್ತಮಗೌಡ, ಕರೂರ ಮಾಧವರೆಡ್ಡಿ ಸೇರಿದಂತೆ ಹಲವರು ವೇದಿಕೆಯಲ್ಲಿದ್ದು ಕಾರ್ಯಕ್ರಮವನ್ನು ವಿನೋದ್ ಚೌಹಾಣ್ ನಿರೂಪಣೆ ಮಾಡಿದರೆ, ಇತ್ತ ಸ್ವಾಗತವನ್ನ ಪತ್ರಕರ್ತರಾದಂತಹ ವೆಂಕಟೇಶ್ ದೇಸಾಯಿ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಪ್ರಾಸ್ತಾವಿಕವಾಗಿ ಗಣ್ಣಿನಾಡು ಸಂಪಾದಕ ವಲಿ ಬಾಷಾ ಅವರು ಮಾತನಾಡಿದ್ದಾರೆ. ಕೇಳೋಣ ಬನ್ನಿ.
ಪತ್ರಕರ್ತರು ಅಂದಿದ ತಕ್ಷಣವೇ ಬೇರೆ ಬೇರೆ ರಂಗಗಳಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ವಿದ್ಯಮಾನಗಳನ್ನ ವರದಿಗಳ ಮುಖಾಂತರ ಈ ನಾಡಿನ ಜಗತ್ತಿನ ಜನತೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಗಲು ರಾತ್ರಿ ಅಂದರೆ ಈ ವೃತ್ತಿಯಲ್ಲಿ ನಿರತರಾಗಿ ಕೆಲಸ ಮಾಡ್ತಕ್ಕಂಥ ಸಾವಿರಾರು ಪತ್ರಕರ್ತರು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಬಳ್ಳಾರಿಯಲ್ಲಿ ಕೂಡ ನಾವು ಅದ್ಧೂರಿಯಾಗಿ ಪತ್ರಿಕಾ ದಿನಾಚರಣೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ವರ್ಷ ಬಹಳ ವಿಶೇಷ ಮತ್ತು ವಿಭಿನ್ನವಾಗಿ ಆಚರಣೆಯನ್ನು ಮಾಡಿದ್ದೀವಿ. ಬಟ್ ಪತ್ರಕರ್ತರಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ಇದ್ದರೆ ನಮ್ಮ ಮನಸ್ಸಿನೊಳಗೆ ನೂರಾರು ನೋವುಗಳು, ನೂರಾರು ಭಾವನೆಗಳನ್ನ ನಾವು ಒಳಗಡೆ ಇಟ್ಕೊಂಡು ಮೇಲೆ ನಗ್ತಾ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಕೂಡ ಇವತ್ತು ಹೇಗಿದೆ ವಾತಾವರಣ ಅಂತಂದರೆ, ಇದ್ದ ವಿಚಾರವನ್ನು ಇದ್ದಿದ್ದಂಗೆ ಹೇಳಿದ್ರು ಒಂದು ಕಷ್ಟ, ಇಲ್ಲ ವೈಭವೀಕರಿಸಿ ಬರೆದ್ರೂ ಒಂದು ಕಷ್ಟ. ಅಂದರೆ ಒಂದು ಪತ್ರಿಕಾ ವೃತ್ತಿಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬಟ್ ಅದನ್ನು ಯಾವ ರೀತಿ ಬರಿತೇನೆ ಅಂತಕ್ಕಂಥದ್ದು ಆರೋಗ್ಯಕರವಾಗಿ ಸ್ವೀಕರಿಸ್ತಕ್ಕಂಥ ವಾತಾವರಣ ಈಗ ಭಾಳಷ್ಟು ನಶಿಸಿ ಹೋಗಿದೆ. ಬಟ್ ಎಲ್ಲರೂ ನಿರೀಕ್ಷೆ ಮಾಡ್ತಕ್ಕಂಥದ್ದೇನು, ವೈಭವೀಕರಿಸಬೇಕು, ಬಿಂಬಿಸಬೇಕು, ಇಂದ್ರ ಚಂದ್ರ ಬಹಳ ಅದ್ಧೂರಿಯಾಗಿ ವರ್ಣನೆ ಮಾಡಿ ಬರಿಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಜನಗಳು ಕೂಡ ಈ ಒಂದು ನಾಡಿನಲ್ಲಿದ್ದಾರೆ. ಅದೇ ರೀತಿಯಾಗಿ ದಿಟ್ಟವಾಗಿ ಇರೋ ವಿಚಾರ ಇದ್ದಂಗೆ ಸುದ್ದಿಯನ್ನು ಪ್ರಕಟ ಮಾಡಿ ಅದನ್ನು ಅರಗಿಸ್ಕೊಳ್ತಕ್ಕಂಥ ತಾಕತ್ತು ನಮ್ಮಲ್ಲಿದ್ದರೆ ಮಾತ್ರ ಬರೀಲಿಕ್ಕೆ ಸಾಧ್ಯ. ಆ ಶಕ್ತಿ ನಮ್ಮಲ್ಲಿ ಇಲ್ಲ ಅಂತಂದ್ರೆ ಎಷ್ಟೋ ಜನ ಪತ್ರಕರ್ತರು ಕಣ್ಣಿಂದ ನೋಡಿದ್ರು ಕೂಡ, ಕಣ್ಣಿಂದ ಅನ್ಯಾಯ ಅಕ್ರಮಗಳು ನೋಡಿದ್ರು ಕೂಡ ಬರೀಲಿಕ್ಕೆ ನಮಗೆ ಮನಸ್ಸು ಒಂದೊಂದು ಟೈಮಲ್ಲಿ ಮೂಡಲ್ಲ. ಯಾಕಂದ್ರೆ ಆ ವ್ಯಕ್ತಿಗೆ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳನ್ನ ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಇಲ್ದಾಗ ಮಾತ್ರ ಆ ಥರ ಆಗುತ್ತೆ. ಬಟ್ ಸಾಕಷ್ಟು ಜನ ಪತ್ರಕರ್ತರು ನಿರ್ಭಯವಾಗಿ ನಿರ್ಭೀತಿಯಿಂದ ಸುದ್ದಿಗಳನ್ನ ಮಾಡ್ತಾರೆ, ಅಕ್ರಮ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸರ್ಕಾರ ಮತ್ತು ಪಬ್ಲಿಕ್ಸ್ ಏನಿದಾರಲ್ಲ ಅದರ ಮಧ್ಯೆ ಸೇತುವೆಯಾಗಿ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದೀವಿ. ಬಟ್ ಎಲ್ಲರೂ ಕೂಡ ಬೇರೆ ಬೇರೆ ವೃತ್ತಿನಲ್ಲಿ ಇವತ್ತು ಮೇಯರ್ ಇದ್ದಾರೆ, ADC ಅವರಿದ್ದಾರೆ, ಆಮೇಲೆ ಮುಂಡರಗಿ ನಾಗರಾಜ್ ಅವರಿದ್ದಾರೆ, ಮಹಾನಗರ ಪಾಲಿಕೆ ಅಧಿಕಾರಿಗಳಿದ್ದಾರೆ, ಹೋರಾಟಗಾರರಿದ್ದಾರೆ, ರೈತಪರ ಹೋರಾಟಗಾರರಿದ್ದಾರೆ. ಎಲ್ಲರೂ ಕೂಡ ಇದೇ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು ಅವರ ನೂರಾರು ಏನು ಪ್ರಾಬ್ಲಮ್ಸ್ ಏನಿರ್ತಾವಲ್ಲ ಅದನ್ನು ಕೂತ್ಕೊಂಡು ಇಲ್ಲೇ ಪತ್ರಿಕಾಗೋಷ್ಠಿಯನ್ನ ಮಾಡಬೇಕಾದ್ರೆ ನಾವು ಎದುರಿಗೆ ಕೂತ್ಕೊಂಡು ಅವರ ವರದಿಗಳನ್ನ ಮಾಡಿದ್ದೀವಿ. ಹಾಗಾಗಿ ಇವತ್ತು ನಮ್ಮೆಲ್ಲರ ದಿನಾಚರಣೆ ಅಂದಿದ ತಕ್ಷಣ ಎಲ್ರಿಗೂ ಕೂಡ ನಾವು ಆಹ್ವಾನ ಮಾಡಿದಾಗ ಯಾರೂ ಕೂಡ ಇಲ್ಲ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ನಾನು ಬರೋಕ್ಕಾಗಲ್ಲ ಅಂತೇಳಿ ಒಬ್ಬರು ಕೂಡ ಹೇಳದೆ ಎಲ್ಲರೂ ಕೂಡ ಬಹಳ ಖುಷಿಯಿಂದ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರ ಒಂದು ಉತ್ಸಾಹಕ್ಕೆ ಇನ್ನೊಂದಿಷ್ಟು ರೂಪನ ಕೊಟ್ಟಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಮೊಹಮ್ಮದ್ ಸಾಬ್ ಹಾಗೂ ಪ್ರವೀಣ್ ರಾಜ್ ಇವರನ್ನ ಸನ್ಮಾನಿಸಿ ಗೌರವಿಸಲಾಗಿದ್ದು, ನಂತರ ಪತ್ರಕರ್ತರಿಗೆ ಅಪಘಾತ ವಿಮೆಯ ಕಾರ್ಡ್ಗಳನ್ನು ವಿತರಿಸಲಾಗಿದೆ. ಇದೇ ವೇಳೆ ಹಿರಿಯ ಪತ್ರಕರ್ತರಾದಂತಹ ವಿ ರವಿಕುಮಾರ್, ಹಸಿರು ಕ್ರಾಂತಿಯ ರಘುರಾಮ್, ಜಂಬುನಾಥ್ ಬಜಾರಪ್ಪ, ಮಲ್ಲಿಕಾರ್ಜುನ ಪಂಪನಗೌಡ, ಗಿರೀಶ್ ಗೌಡ, ಅಬೂಬಕರ್ ಸಿದ್ದಿಕ್, ರಮೇಶ್ ಎನ್ ಯರುಗುಡಿ, ಮರಿಸ್ವಾಮಿ ಕಲಂದರ್, ಹೇಮಂತ್ ರಾಜ್, ಅಸ್ಲಾಂ ಬಾಷಾ, ಮಹೇಶ್ ಪ್ರಸಾದ್ ಸೇರಿದಂತೆ ಹಲವರು ಹಾಜರಿದ್ದರು. Bureau report Hemanth Raj, Surya news Kannada, Ballari.
ಇದು Surya news Kannada.